ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಇಂದು. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯಲ್ಲಿ ಸ್ವಲ್ಪ ಅಕ್ಕಿಯ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆಯೇ ಪ್ರತಿದಿನ ಅಕ್ಕಿಯನ್ನು ಬಳಸಿದರೆ ವೇಟ್ ಜಾಸ್ತಿ ಆಗುತ್ತಾ, ಅಥವಾ ಅಕ್ಕಿಯನ್ನು ತಿಂದರೆ ಡಯಾಬಿಟಿಸ್ ಏನಾದರೂ ಏರುಪೇರು ಆಗುತ್ತಾ? ತುಂಬ ಜನಕ್ಕೆ ಅಕ್ಕಿಯ ಬಗ್ಗೆ ತಪ್ಪು ಭಾವನೆ ಇದೆ. ಅದನ್ನು ಸ್ವಲ್ಪ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಹಾಗೆಯೇ ಕೆಲವರು ಹೇಳ್ತಾರೆ ಡಯಾಬಿಟಿಸ್ ನಿಯಂತ್ರಣದಲ್ಲಿ ತೆಗೆದುಕೊಳ್ಬೇಕಾಗಿತ್ತು, ಹಾರ್ಮೋನ್ಸ್ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗಿತ್ತು, ಆದರೆ ಅಕ್ಕಿಯನ್ನು ಪ್ರತಿದಿನ ಅಂದರೆ ರೆಗ್ಯುಲರಾಗಿ ನಾವು ಮನೆಯಲ್ಲಿ ಬಳಸ್ಬೋದಾ?
The action
ಬಳಸೋದಾದರೆ ಯಾವ ಅಕ್ಕಿಯನ್ನು ಬಳಸಬೇಕು? ಅಥವಾ ಪ್ರತಿದಿನ ನಾವು 2 ಟೈಮ್ಸ್ ಊಟವನ್ನು ಮಾಡ್ಬೋದಾ ಮಾಡಬಾರ್ದಾ ಅನ್ನೋದನ್ನು ತಿಳ್ಕೊಳ್ತಾರೆ. ಸೊ ಅದೇ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಪ್ರತಿದಿನ ನಾವು ಅಕ್ಕಿ, ಪ್ರತಿಯೊಬ್ಬರ ಮನೆಯಲ್ಲಿ ಅಕ್ಕಿಯನ್ನು ಅನ್ನ ಮಾಡ್ತೇವೆ. ಅದರಲ್ಲಿ ಯಾವ ಅಕ್ಕಿಯನ್ನು ಬಳಸಬೇಕು, ಯಾವ ಅಕ್ಕಿ ಒಳ್ಳೆಯದು? ತುಂಬ ಜನ ಏನು ತಿಳ್ಕೊಳ್ತಾರೆ ಹೇಳಿದರೆ, ವೇಟ್ ಕಡಿಮೆ ಮಾಡ್ಕೋಬೇಕು ಅಂದರೆ ಅಕ್ಕಿಯನ್ನು ಬಿಡಬೇಕು ಅನ್ನೋ ತಪ್ಪು ನಿರ್ಧಾರಕ್ಕೆ ಬರ್ತಾರೆ. ಅನ್ನದ ಪ್ರತಿ ಅಕ್ಕಿಯ ಪ್ರತಿ ಏನು ತಪ್ಪು ಭಾವನೆ ನಾವು ತೆಗೆದುಕೊಂಡು ಬಿಟ್ಟಿದ್ದೇವೆ ಅಂದರೆ ಅಕ್ಕಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿ. ಅಕ್ಕಿ ಆರೋಗ್ಯಕ್ಕೆ ಕೆಟ್ಟದಲ್ಲ, ಅಕ್ಕಿ ತುಂಬ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಏನು ತಪ್ಪಾಗ್ತಾ ಇದೆ ಇವತ್ತು ಅಂದರೆ, ಅಕ್ಕಿಯನ್ನು ಪಾಲಿಷ್ ಮಾಡ್ತಾ ಇದ್ದೇವೆ, ಅದರಲ್ಲಿರುವ ಎಲ್ಲ ನಾರಿನ ಅಂಶವನ್ನು ನಾವು ತೆಗಿತಾ ಇರುವಂಥದ್ದು ಎಲ್ಲರಿಗೆ ಗೊತ್ತಿರ್ತಕ್ಕಂಥದ್ದು. ಆಗ ಅಕ್ಕಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಪಾಲಿಷ್ ಆದ ಅಕ್ಕಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದರ್ವೈಸ್ ಪ್ರಕೃತಿ ನಮ್ಗೆ ಏನು ಅಕ್ಕಿ ಕೊಡ್ತಾ ಇದೆ, ಭತ್ತ ಏನಿದೆ, ಆ ಅಕ್ಕಿಯ ಕಾಳಿನ ಮೇಲೆ ನಾರಿನ ಅಂಶ ಇರುತ್ತೆ, ಅದು ನಮ್ಮ ದೇಹಕ್ಕೆ ಬೇಕು. ಆ ದೇಹಕ್ಕೆ ಹೋದಾಗ ಅಕ್ಕಿಯ ಜೊತೆ ಸೇವಿಸಿದಾಗ ನಮ್ಮ ಆರೋಗ್ಯದಲ್ಲಿ ಏನು ಏರುಪೇರು ಆಗಲ್ಲ, ವೇಟ್ ಗೇನ್ ಆಗಲ್ಲ, ವೇಟ್ ಲಾಸ್ ಆಗಲ್ಲ. ಆ ನಾರನ್ನು ನಾವು ಇವಾಗ ಏನು ಮಾಡ್ತಾ ಇದ್ದೇವೆ, ತೆಗಿತಾ ಇದ್ದೇವೆ. ಆ ಫೈಬರ್ನ ಏನು ತೆಗಿತಾ ಇದ್ದೇವೆ, ಪಾಲಿಷ್ ಮಾಡ್ತಾ ಇದ್ದೇವೆ. ಅಕ್ಕಿ ಅಂದರೆ ಕಾರ್ಬೋಹೈಡ್ರೇಟ್. ಕಾರ್ಬೋಹೈಡ್ರೇಟ್ನ ನಮ್ಮ ದೇಹಕ್ಕೆ ಸೇರುವಾಗ it should enter with necessary fibre. ಆ ನಾರಿನ ಜೊತೆ ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ ಹೋಗಲೇಬೇಕು. ಆದರೆ ಇವತ್ತು ಏನು ಮಾಡ್ತಾ ಇದ್ದೇವೆ, ಆ ಅಕ್ಕಿಯ ಮೇಲಿರುವ ಎಲ್ಲ ಫೈಬರ್ನ ತೆಗೆದು ಬಿಡ್ತಾ ಇದ್ದೇವೆ. ಅದು ತೆಗೆದಾಗ ಅದರಲ್ಲಿ ಯಾವುದೇ ನಾರಿನ ಅಂಶ ಇರೋದಿಲ್ಲ. ಆ ರೀತಿ ಅಕ್ಕಿಯನ್ನು ನಾವು ಕನ್ಸ್ಯೂಮ್ ಮಾಡಿದಾಗ ಪ್ರತಿದಿನ ಏನಾಗುತ್ತೆ, ಕಾರ್ಬೋಹೈಡ್ರೇಟ್ ನಮ್ಮ ದೇಹಕ್ಕೆ ಗ್ಲುಕೋಸನ್ನು ಕೊಡುವಂಥದ್ದು. ಎಲ್ಲ ಗ್ಲುಕೋಸ್ ಸಡನ್ನಾಗಿ ಬ್ಲಡ್ಗೆ ರಿಲೀಸ್ ಆಗುತ್ತೆ ಎಟ್ ಟೈಮ್. ಆ ನಾರು ಏನು ಮಾಡುತ್ತೆ ಗೊತ್ತಾ, ಸಾಲ್ಯುಬಲ್ ಫೈಬರ್ ನಾರಿನ ಮುಖ್ಯ ಕೆಲಸ ಗ್ಲುಕೋಸನ್ನು ಕಾರ್ಬೋಹೈಡ್ರೇಟಲ್ಲಿ ಗ್ಲುಕೋಸನ್ನು ನಿಧಾನವಾಗಿ ನಿಯಂತ್ರಣದಿಂದ ಬ್ಲಡ್ಗೆ ಬಿಡೋದಕ್ಕೆ ನಾರಿನ ಅಂಶ ಮಾಡುವಂಥದ್ದು. ಆ ನಾರಿನ ಅಂಶವನ್ನೇ ತೆಗೆದಾಗ ಏನಾಗುತ್ತೆ, ಯಾವುದೇ ಗ್ಲುಕೋಸ್ ಏನು ಇರುತ್ತೆ ಕಾರ್ಬೋಹೈಡ್ರೇಟ್ನ ಯಾವುದೇ ನಿಯಂತ್ರಣದಲ್ಲಿ ಇರೋದಿಲ್ಲ, ಸಡನ್ನಾಗಿ ರಿಲೀಸ್ ಆಗುವಂಥದ್ದು, ಸಡನ್ನಾಗಿ ಗ್ಲುಕೋಸ್ ಬ್ಲಡ್ಗೆ ಹೋಗುತ್ತೆ.
The action.
ಆದ್ದರಿಂದ ವೇಟ್ ಗೇನ್ ಆಗುವಂಥದ್ದು, ಹಾರ್ಮೋನ್ಸ್ ಏರುಪೇರಾಗುವಂಥದ್ದು, ಪೀರಿಯಡ್ಸ್ ಆಗುವಂಥದ್ದು, ಆಚೆ ಈಚೆ ಆಗುವಂಥದ್ದು, ಅದರಿಂದ ಡಯಾಬಿಟಿಸ್ ಆಗುವಂಥದ್ದು, ಬೇರೆ ಬೇರೆ ತೊಂದರೆಗಳು ಬರುವಂಥದ್ದು ಈ ಪಾಲಿಷ್ ಆದ ಅಕ್ಕಿ ನಾವೇನು ತೆಗೆದುಕೊಳ್ತೇವೆ ಅದರಲ್ಲಿ. ಸೊ ಅದನ್ನು ತಡೆಗಟ್ಟೋದಕ್ಕೆ ಅಕ್ಕಿ ಜೊತೆ ನಾರಿನಾಂಶ ತುಂಬ ತುಂಬಾ ಅವಶ್ಯಕವಾಗಿದೆ. ಎಲ್ಲ ಮಾರ್ಕೆಟ್ಗಳಲ್ಲಿ kempuakki ನಮಗೆ ಸಿಗುವಂಥದ್ದು. ನಮಗೆ ಈಗ ನಾವು ಬಳಸುವಂಥದ್ದು ಫಾರ್ ಎಕ್ಸಾಂಪಲ್ ಹೇಳಬೇಕು ಹೇಳಿದ್ರೆ, ನಾವು ಕಜ್ಜಿ ಅಕ್ಕಿಯನ್ನು, ಸಾರಿ, ಕಜ್ಜಿ ಅಕ್ಕಿನ kempuakki ನ ಬಳಸುವಂಥದ್ದು. kempuakki ಹೇಳ್ತಾರೆ, kajeakki. ಈ ಬ್ಯಾಂಗ್ಳೂರು ಮೈಸೂರಲ್ಲಿ ಬಂದಾಗ ರಾಜಮುಡಿ ಅಕ್ಕಿ ಅಂತ ನಾನು ಕೇಳ್ಕೊಂಡಿದ್ದೇನೆ, ಮೈಸೂರು ಆಚೆ ಕಡೆಯಲ್ಲಿ. ಸೊ ಆ ರಾಜಮುಡಿ ಅಕ್ಕಿಯನ್ನು ಕೂಡ ಬಳಸ್ಬೋದು. ನಿಮಗೆ ಹಾಸ್ಪಿಟಲಲ್ಲಿ ಏನಾದರೂ ಅಡ್ಮಿಟ್ ಆದಾಗ ಡಾಕ್ಟ್ರು ಸಜೆಷನ್ ಕೊಡುವಂಥದ್ದು ಗಂಜಿ ಊಟ ಮಾಡಿ ಅಂತ ಸಜೆಷನ್ ಕೊಡ್ತಾರೆ. ಗಂಜಿ ಊಟ ಮಾಡಿ ಅಂದರೆ ಅಷ್ಟು ದೇಹಕ್ಕೆ ನಮಗೆ ಶಕ್ತಿ ಇರುವಂಥದ್ದು, ಅಷ್ಟು ಪ್ರಧಾನವಾಗಿರುವಂಥದ್ದು ನಮ್ಮ ಅಕ್ಕಿ. ಅಂದರೆ ಪ್ರಕೃತಿ ನಮ್ಗೆ ಏನು ಕೊಡ್ತಾ ಇದೆ ಡೈರೆಕ್ಟಾಗಿ ಅದನ್ನು ನಾವು ತೆಗೆದುಕೊಳ್ತೇವೆ, ಅದನ್ನು ಪಾಲಿಷ್ ಮಾಡಿ ನಾವು ತೆಗೆದುಕೊಳ್ತಾ ಇದ್ದೇವೆ. ಪಾಲಿಷ್ ಮಾಡಿ ತೆಗೆದುಕೊಂಡಾಗ ನಮಗೆ ಬರುವಂಥದ್ದು ತುಂಬಾ ನಮಗೆ ತೊಂದರೆಗಳು. ಸೊ ಅದನ್ನು ಜನ ತಪ್ಪಾಗಿ ತಿಳಿದುಕೊಳ್ಳುವಂಥದ್ದು. ನಾರಿನ ಅಂಶವನ್ನು ತೆಗೆದು ನಾವು ಅದನ್ನು ತೆಗೆದುಕೊಂಡು ಹೋಗಬಾರ್ದು. ಅದನ್ನು ನಾರಿನಾಂಶ ತೆಗೆದು ನಾವು ಏನು ಮಾಡ್ತೇವೆ, ಕುಕ್ಕರಲ್ಲಿ ಮತ್ತೆ ಹಾಕ್ತೇವೆ. ಅದನ್ನು ಕಂಪ್ಲೀಟಾಗಿ ತೆಗೆದು ನಾವು ಮತ್ತೆ ಸೇವಿಸುವಂಥದ್ದು. ಸೊ ನಾರಿನಾಂಶ ಇರುವ ಅಕ್ಕಿಯನ್ನು ನಾವು ಅನ್ನ ಮಾಡಬೇಕು, ಅನ್ನ ಮಾಡ್ಬೋದು, ಅದನ್ನು ದೋಸೆ ಮಾಡ್ಬೋದು, ಪುಂಡಿ ಮಾಡ್ತಾರೆ, ಅದರಲ್ಲಿ ವಿಧ ವಿಧವಾದ ತಿಂಡಿಯನ್ನು ಕೂಡ ಮಾಡ್ತಾರೆ. ಸೊ ಇನ್ನೂ ಕೂಡ ನಾವು ಏನು ಕೆಂಪು ಅಕ್ಕಿನ ವಾಶ್ ಮಾಡುವಾಗ ನೀವು ನೋಡ್ತಾ ಇರ್ಬೋದು, ಅದು ನಾರಿನಾಂಶ ತುಂಬ ಇದು ಸಾರಿ ಅದರ ಮೇಲಿರುವಂಥ ಏನು ನಾರಿದೆಲ್ಲ ಬಿಟ್ಕೊಳ್ತೇವೆ. ತುಂಬ ಸಹ ಸಹ ವಾಶ್ ಮಾಡಬಾರ್ದು. ಆದರೆ ಒಂದು 2ರಿಂದ 3, ಯಾಕಂದರೆ ಮದ್ದುಗಳನ್ನೇನಾದರೂ ಸಿಂಪಡಿಸಿದರೆ ಹಾಗಾಗಿ ಅದನ್ನು ತೆಗಿಬೋದು. ಆ ನೀರನ್ನು ನಾವು ಸೆಕೆಗಾಲದಲ್ಲಿ ಒಂದು ಚಿಕ್ಕ ಚಿಕ್ಕ ಗುಳ್ಳೆ ಆಗ್ತದೆ, ಆ ನೀರು ಕೂಡ ನಮಗೆ ತುಂಬ ಒಳ್ಳೆಯದು. ಕೆಲವರು ಆ ನೀರನ್ನು ಕೂಡ ಕುಡಿತಾರೆ. ಒಂದು 2-3 ನೀರನ್ನು ವಾಶ್ ಮಾಡಿದರೆ, ಮೊದಲಲ್ಲಿ ನಮ್ಮ ಅಜ್ಜಿಯಂದ್ರೆಲ್ಲ ಆ ನೀರನ್ನು ಕೂಡ ಬಿಸಾಡ್ತಾ ಇರಲಿಲ್ಲ, ದನಕ್ಕೆ ಹಾಕ್ತಾರೆ ಆ ನೀರನ್ನು. ನೋಡಿ, ದನಗಳು ಎಷ್ಟು ಸ್ಟ್ರಾಂಗ್ ಆಗಿದೆ, ನಾವು ಆ ನೀರನ್ನು ಬಳಸ್ತೇವೆ. ಬಟ್ ಈಗ ನೀರನ್ನು ನಾವು ಏನು ಮಾಡ್ತೇವೆ, ಚೆಲ್ತೇವೆ. ಅಂದರೆ ಬೇರೆ ಬೇರೆ ಮದ್ದುಗಳನ್ನು ಸಿಂಪಡಿಸೋದ್ರಿಂದ ಈ ಅಕ್ಕಿಯಲ್ಲಿ ತುಂಬ ಏನು ನಾರಿನಾಂಶ ಇರುವ ಅಕ್ಕಿಯಲ್ಲಿ ತುಂಬ ಖನಿಜಾಂಶಗಳು ತುಂಬಾ ಇವೆ. ಮುಖ್ಯವಾಗಿ ಇದರಲ್ಲಿ ಫೈಬರ್ ಏನಿದೆ ಅದು ನಮ್ಮ ಬಾಡಿಗೆ ಅವಶ್ಯಕವಾಗಿದೆ, ನಮ್ಮ ದೇಹಕ್ಕೆ ಬೇಕಾಗಿದೆ. ಅದು ಅಕ್ಕಿ ತಿಂದರೆ ತೊಂದರೆ ಆಗುವುದಿಲ್ಲ. ನಾವು ಅಕ್ಕಿ ಮತ್ತು ಗೋಧಿ ತೆಗೆದುಕೊಂಡಾಗ ಅಕ್ಕಿ ಫಾರ್ ಬೆಟರ್ ಅಂತಲೇ ಹೇಳ್ಬೋದು. ತುಂಬ ಜನ ಡಯಾಬಿಟಿಸ್ ಇರೋರು ಅಕ್ಕಿಯನ್ನು ಬಿಟ್ಟು ಗೋಧಿಯನ್ನು ತಿನ್ನಲಿಕ್ಕೆ ಹೋಗ್ತಾರೆ. ಅಕ್ಕಿ ಏನು ಪಾಲಿಷ್ ಮಾಡಿದ ಅಕ್ಕಿಗಿಂತ ಈ ಪಾಲಿಷ್ ಏನು ನಾರಿನಾಂಶ ಇರುವ ಅಕ್ಕಿ ತುಂಬ ಒಳ್ಳೆಯದು, ದೇಹಕ್ಕೆ ಯಾವುದೇ ಕೂಡ ತೊಂದರೆ ಆಗೋದಿಲ್ಲ. ನಾವೇನು ಮಾಡ್ತೇವೆ, kempuakki ಬಳಸೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಅಕ್ಕಿ ಎಲ್ಲರಿಗೆ ಗೊತ್ತಿರುವಂಥದ್ದು, ಕೆಲವರು ಬಳಸೋದಿಲ್ಲ. ಇದು ಸುಲಭವಾಗಿ ಕುಕ್ಕರಲ್ಲಿ ಕೂಡ ಮಾಡದೆ ನಾವು ಮನೆಯಲ್ಲಿ ಮೊದಲು ಹೇಗೆ ಮಾಡ್ತಿದ್ರು ಗ್ಯಾಸಲ್ಲಿ ಕೂಡ ಹಾಗೆ ಮಾಡಬಾರ್ದು. 2 and 3 ಅವರ್ಸಲ್ಲಿ ನಮಗೆ ಬೆಂದು ಬರುವಂಥದ್ದು ನೀವು ನೋಡ್ತಾ ಇರ್ಬೋದು. ನಾನು ಕುಕ್ಕರಲ್ಲಿ ಏನು ಬಳಸ್ತಾ ಇಲ್ಲ, ಬಿಗ್ಗಿನಿಂದಲೂ ಕೂಡ ನಾನು ಕುಕ್ಕರಲ್ಲಿ ಬಳಸ್ತಾ ಇಲ್ಲ. ನಾವು ಏನು ಮಾಡ್ತೇವೆ, ಕುಕ್ಕರಲ್ಲಿ ಹಾಕಿದಾಗ ಏನು ಕೂಡ ಅದರಲ್ಲಿ ಸಿಗೋದಿಲ್ಲ. ಬೇಗನೆ ಎಲ್ಲ ಆಗಬೇಕು ಹೇಳಿ ನಾವು ಕುಕ್ಕರಲ್ಲಿ ಮಾಡ್ತೇವೆ. ನಿಜವಾಗ್ಲೂ ಹೀಗೆ ಮಾಡೋದ್ರಿಂದ ಒಂದು ವೇಳೆ ನಿಮಗೆ ಈ ನೀವು ನೋಡ್ತಾ ಇದ್ದೀರಾ, ಇದನ್ನು ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ ಹೇಗೆ ಬೆಂದು ಬರ್ಬೋದು, ಆಗೇನಾದರೂ ಅನುಮಾನ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದು ಕೂಡ ನಾವು ಹೇಗೆ ಮಾಡೋದು ಅಂತ ಪಿನ್ ಟು ಪಿನ್ ಅಂದರೆ ಅದನ್ನು ನಾವು ಇವತ್ತಿನ ಅಂದರೆ ನೆಕ್ಸ್ಟ್ ಪಾರ್ಟ್ 2 ಒಂದು ವಿಡಿಯೋದಲ್ಲಿ ಬೇಕಾದರೆ ನಾನು ತಿಳಿಸ್ಕೊಡ್ತೇನೆ ನಿಮಗೆ. ಈ ಥರ ನಾವು ಮಾಡೋದರಿಂದ ನಮ್ಮ ದೇಹಕ್ಕೆ ತುಂಬ ತುಂಬ ಒಳ್ಳೆಯದು. ಹಾಗೆ ಆದಷ್ಟು ಪಾಲಿಷ್ ಆದ ಅಕ್ಕಿಯನ್ನು ನಾವು ಅವಾಯ್ಡ್ ಮಾಡಿದರೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಈ ಡಯಾಬಿಟಿಸ್ ಆಗ್ಬೋದು, ವೆಯ್ಟ್ ಲಾಸ್ ಆಗ್ಬೋದು, ಪ್ರತಿಯೊಂದಕ್ಕೂ ಕೂಡ ಈ ಒಂದು ನಮ್ಮ ಏನು ನಾರಿನ ಅಂಶ ಇರುವ ಅಕ್ಕಿಯನ್ನು ಆದಷ್ಟು ನೀವು ನಿಮ್ಮ ಮನೆಯಲ್ಲಿ ಬಳಸಿ ಅಂತ ಹೇಳ್ತೇನೆ. ಹಾಗೆ ಕುಕ್ಕರಲ್ಲಿ ಆದಷ್ಟು ಅವಾಯ್ಡ್ ಮಾಡಿ. ಸುಲಭವಾಗಿ ನಾವು ನಮ್ಮ ಮನೆಯಲ್ಲೇ ಕೂಡ ಕೆಂಪು ಅಕ್ಕಿಯ ಅನ್ನವನ್ನು ನಾವು ಕೂಡ ಮಾಡ್ಬೋದು, ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಏನಾದರೂ ಮಕ್ಕಳಿಗೆ ಹುಷಾರಿಲ್ಲ, ಮಕ್ಕಳು ಸ್ವಲ್ಪ ಏನು ಶಕ್ತಿ ಇಲ್ಲ, ಏನಾದರೂ ಕೆಲವೊಂದು ಹುಷಾರಿಲ್ಲದಿರುವಾಗ ಒಂದು 7-8 ದಿನ ತನಕ ಅವರು ತುಂಬ ಸ್ಟ್ರಾಂಗ್ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಗಂಜಿ ಊಟ ಆಗಿ ಕೊಡ್ಬೋದು. ಇದು ವೆಜ್, ನಾನ್ ವೆಜ್ ಎಲ್ಲದಕ್ಕೆ ಕೂಡ ಸೂಟೇಬಲ್ ಆಗುವಂಥ ಅನ್ನ, ಅಷ್ಟೇ ರುಚಿಯಾಗಿರುವಂಥದ್ದು, ಹಾಗೆ ನಾರಿನಾಂಶ ಇರುವಂಥ ಅನ್ನ. ಸೊ ಇದೇ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋದಲ್ಲಿ ಸಿಗ್ತೇನೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.